ನಮಸ್ಕಾರ ಎಲ್ಲರಿಗೂ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಸಂಕಲ್ಪ ಅಂತ ಹೇಳ್ತಕ್ಕಂಥದ್ದು ಬೇಕಾಗತ್ತೆ. ಯಾಕೆಂದ್ರೆ ಯಾವುದೇ ಒಂದು ಕೆಲಸವನ್ನ ನಾವು ಸಂಕಲ್ಪ ಇಲ್ಲದೆ ಮಾಡಿದ್ರೆ ಯಾವುದು ಸಮಾಧಾನವಾಗಿರ್ತಕ್ಕಂಥದ್ದು ಆಗೋದಿಲ್ಲ. ಅದಕ್ಕೋಸ್ಕರ ನಾವು ದೇವತಾ ಪೂಜೆಯಲ್ಲೂ ಕೂಡ ಸಂಕಲ್ಪವನ್ನು ಮಾಡ್ತೀವಿ. ಹೇಗೆ ಅಂತಂದ್ರೆ, ವಿಷ್ಣೋ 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 ವಿರಾಜ್ಞೆಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಾದಿಜ ಪ್ರಾರ್ಧೆ ಶ್ರೀಹರೇ ಶ್ವೇತವರಹ ಕಲ್ಪೆ ವೈವಸ್ವತನಂತರೆ ಕಲಿಯುಗೆ ವದವಾದೆ ಜಂಬೋದ್ವೀಪೆ ಭರತಖಂಡೇ ಭಾರತವರ್ಷೆ ಮಹಾಮೇರೋಃ ಅಸ್ಮಿನ್ ವರ್ತಮಾನ ಕಾಲ ನಾಮ ವ್ಯವಹಾರಿಕೆ ಪ್ರಭಾವಾದಿ ಷಷ್ಟ್ಯಾ ಸಂವತ್ಸರಾಣ ಮಧ್ಯೆ ಸರ್ವ ಶುಭಪ್ರದ ಮಂಗಳಕರ ಕ್ರೋಧಿ ನಾಮ ಸಂವತ್ಸರಸ್ಯ ಶುಭಯೋಗ ಶುಭಕರಣ ಶುಭತಿಥೌ ಅಂತ ಹೇಳ್ಕೊಂಡು ಹೋಗ್ತಾರೆ. ಯಾವತ್ತು ಕೂಡ ಎಲ್ಲ ಶುಭನೇ, ಪ್ರತಿದಿನನೂ ಶುಭ, ಯಾವತ್ತು ಶುಭ ಅಲ್ಲ ಹೇಳಿ, ಎಲ್ಲ ದಿನ ಶುಭನೇ. ಆದರೆ ಅವತ್ತಿನ ತಿಥಿವಾರ ನಕ್ಷತ್ರ ಯೋಗಕರಣಗಳನ್ನ ಪಂಚಾಂಗ ಅಂತ ಯಾಕೆ ಮಾಡಿದ್ದಾರೆ ಶಾಸ್ತ್ರಕಾರರು? ಪಂಚಾಂಗವನ್ನ ಸಂಪೂರ್ಣವಾಗಿ ಪಠನೆ ಮಾಡಿಬಿಟ್ಟು, ಅದು ಆ ದಿನ ಬೆಳಗ್ಗೆ ಉದಾಹರಣೆಗೆ ಹೇಳಬೇಕು ಅಂದ್ರೆ, ಇವತ್ತಿನ ದಿನದ ತೆಗೆದುಕೊಂಡು ಹೋದಾಗ ಬೆಳಗ್ಗೆ ಒಂದು ತಿಥಿ, ಮಧ್ಯಾಹ್ನ ಒಂದು ತಿಥಿ ಇರುತ್ತೆ. ಬೆಳಗ್ಗೆ ಪಾಡ್ಯಮಿ ಇರುತ್ತೆ, ಮಧ್ಯಮೆ ಬಿದಿಗೆ ದ್ವಿತೀಯ ಇರುತ್ತೆ. ಬಿದಿಗೆ ಅದು ದ್ವಿತೀಯ ತೃತೀಯ ಅಂತ ಹೇಳ್ತಾರೆ. ಆ ದ್ವಿತೀಯ ಇದ್ದಾಗ ಬೆಳಗಿನ ಪೂಜೆ ಬೇರೆ ಆಗುತ್ತೆ, ಸಂಜೆ ಪೂಜೆ ಬೇರೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯಾದ ಸಂಕಲ್ಪವನ್ನು ಮಾಡಬೇಕಾದ್ರೆ ಸಂಪೂರ್ಣವಾಗಿ ಪಂಚಾಂಗವನ್ನ ಹೇಳಿಬಿಟ್ಟು ಮಾಡಿದಾಗ ಖಂಡಿತವಾಗಿ ನಿಮಗೆ ಆ ದಿನದ ನಕ್ಷತ್ರ ಯೋಗ ಕರಣಗಳನ್ನು ಕೂಡ ಹೇಳಬೇಕು ಅಂತ ಹೇಳ್ತದೆ. ಯಾವಾಗ ನಾವು ಇವತ್ತು ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ನಾವು ಜನವರಿ ತಿಂಗಳು ಅಥವಾ ಫೆಬ್ರವರಿ ತಿಂಗಳು 1ನೇ ತಾರೀಕು ಯಾವ ವಾರ ಬರುತ್ತೆ ಅಂತ ಹೇಳ್ಕೊಂಡು ನೋಡಿದ್ರೆ, ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘ ಮಾಸೆ, ಹೀಗೆ ಮಾಘ ಮಾಸೆ ಶುಕ್ಲೆ ಪಕ್ಷೆ ತಿಥಿ ಬಂದ್ಬಿಟ್ಟು ದ್ವಿತೀಯ ತೃತೀಯಾಯ ಅಂತಿದ್ದವು ಶ ಸ ಇದು ಬಂದ್ಬಿಟ್ಟು ಮಂದವಾಸರ ಯುಕ್ತಾಯ, ಮಂದವಾಸರ ಯುಕ್ತಾಯಾಮ್ ಶುಭಯೋಗ ಅಂತ ಹೇಳ್ತಾರೆ. ಶುಭಕರಣ ಅವತ್ತಿನ ಯಾವ ತೈತಲ ಕರ್ಣ ಇದೆ, ಇರತಕ್ಕಂಥ ಒಂದು ಭಾವ ಯಾವ್ದಿದೆ ಅಂತ ಹೇಳೋದನ್ನು ನೋಡಿಕೊಂಡು ಆ ರೀತಿಯಾದಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದಿನದಲ್ಲಿ ನೋಡಿಕೊಂಡು ಖಂಡಿತವಾಗಿ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಆ ದಿನ ಮಾಡಿದ್ರೆ ಆ ಪೂಜೆ ನಮಗಾಗತ್ತೆ. ಅದಕ್ಕೋಸ್ಕರವಾಗಿ ಆ ದಿನದ ಪೂಜೆಯನ್ನು ಮಾಡಬೇಕಾದ್ರೆ ಆ ದಿನದ ಪಂಚಾಂಗವನ್ನ ಹೇಳಿಬಿಟ್ಟು ನಂತರದಲ್ಲಿ ನೀವು ಒಂದು ಉಚ್ಚಾರಣೆ ಮಾಡಿಬಿಟ್ಟು ಅಥವಾ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಸಂಕಲ್ಪ ಅನ್ನೋದು ಫಲಿಸುತ್ತೆ. ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಸಂಕಲ್ಪ ಬೇಕೇ ಬೇಕು. ಬೇಗ ಯಾವುದೇ ಪೂಜೆ ಮಾಡಬೇಕಾಗಿರುವುದು, ಮನೆ ಕಟ್ಟಬೇಕಾಗಿರೋದು ಸಂಕಲ್ಪ ಬೇಕು. ಸಂಕಲ್ಪ ಇಲ್ಲದೆ ಏನು ಮಾಡ್ಲಿಕ್ಕಾಗತ್ತೆ ಹೇಳಿ? ನಾನಿವತ್ತೊಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂದ್ರೂ ಸಂಕಲ್ಪ ಬೇಕು, ಕೆಟ್ಟ ಕೆಲಸವನ್ನು ಮಾಡಬೇಕಂದ್ರೂ ಸಂಕಲ್ಪ ಬೇಕು, ಯಾವುದೇ ಅಭಿವೃದ್ಧಿಯನ್ನು ಮಾಡಬೇಕಾದ್ರೂ ಸಂಕಲ್ಪ ಬೇಕು. ನಾನು ಮಾಡ್ತಕ್ಕಂಥ ಕೆಲಸ ಎಷ್ಟು ಪರಿಪಕ್ವವಾಗಿದೆ, ನಾನು ಏನು ಮಾಡ್ತಾ ಇದ್ದೀನಿ, ನನಗೆ ಇದರಿಂದ ಯಾವ ರೀತಿಯಾದ ಫಲ ಬರಬೇಕು, ನನ್ನಲ್ಲಿ ಅಪೇಕ್ಷೆ ಏನು ಅಂತ ಭಗವಂತನಲ್ಲಿ ಯಾವತ್ತೂ ಕೂಡ ಕೇಳಬೇಕಂತೆ. ಭಗವಂತ ನನಗೆ ಕೊಡು ಅಂತ ಕೇಳಿದ್ರೆ ಕೊಟ್ಟರೆ ಮಾತ್ರ ಕೊಡ್ತಾನೆ, ಇಲ್ಲಾಂದ್ರೆ ಕೊಡೋದಿಲ್ಲ. ಅದಕ್ಕೋಸ್ಕರವಾಗಿ ಭಗವಂತನಿಗೆ ದೇಹಿ ಅಂತ ಕೈ ಇಟ್ಟು ಕೇಳಿದಾಗ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ಅದಕ್ಕೋಸ್ಕರವಾಗಿ ಆ ಒಂದು ವಿಶೇಷವಾಗಿದ್ದ ಸಂದರ್ಭದ ಸಂಕಲ್ಪದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಏನೇ ಮಾಡ್ತಾ ಇದ್ರು ಕೂಡ ಅದಕ್ಕೆ ಪರಿಪೂರ್ಣವಾಗಿರ್ತಕ್ಕಂತಹ ಪರಿಪಕ್ವವಾಗಿರ್ತಕ್ಕಂಥ ಸಂಕಲ್ಪವನ್ನು ಮಾಡ್ಕೊಂಡು ಹೋದಾಗ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಂಕಲ್ಪವನ್ನು ಮಾಡ್ಕೊಂಡು ಮುಂದೆ ಹೋಗಿ. ಯಾವುದೇ ರೀತಿಯ ಯೋಗ, ಶುಭ ಯೋಗ, ಶುಭಕರಣ ಅಂತೆಲ್ಲ ಹೇಳಕ್ ಹೋಗಬೇಡಿ. ಇರ್ತಕ್ಕಂಥ ಸಂಪೂರ್ಣ ಪಂಚಾಂಗವನ್ನು ಮಾಡಿಬಿಟ್ಟು ಹೇಳಿಬಿಟ್ಟು ನಂತರದಲ್ಲಿ ಯಾವುದೇ ಪೂಜೆಯನ್ನು, ಯಾವುದೇ ಕೆಲಸ ಪೂಜೆಯನ್ನು ಪ್ರಾರಂಭ ಮಾಡಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.